ಮುಖ್ಯಮಂತ್ರಿ siddaramaiah ಬೆಳಗಾವಿನಲ್ಲಿ ಸಂಗೊಳ್ಳಿ ರಾಯಣ್ಣನವರ ಮೂರ್ತಿಗಳನ್ನು ಉದ್ಘಾಟನೆ ಮಾಡ್ತಾ ಬಂದರು ಕಳೆದ ವಾರ. ಅವಾಗಲೂ ಹೇಳಿದ್ರು, ಜನರ ಆಶೀರ್ವಾದ ಇರುವವರೆಗೂ ನನ್ನನ್ನು ಯಾರೂ ಏನು ಮಾಡ್ಕೊಳಕ್ಕಾಗಲ್ಲ ಅಂದರು. ಮುಂದುವರೆದು ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕು ದೇವರಗುಡ್ಡದಲ್ಲಿ ಸಂಗೊಳ್ಳಿ ರಾಯಣ್ಣನ ಮೂರ್ತಿಯನ್ನು ಉದ್ಘಾಟನೆ ಮಾಡ್ತಾ ಅವರು ಹೇಳಿದ್ರು, ಸಂಗೊಳ್ಳಿ ರಾಯಣ್ಣನವ್ರನ್ನ ಹಿಡ್ಕೊಟ್ಟಿದ್ದು ನಮ್ಮವರೇ, ಸಂಗೊಳ್ಳಿ ರಾಯಣ್ಣವ್ರನ್ನ ಹಿಡ್ಕೊಟ್ಟಿದ್ದು ನಮ್ಮವರೇ. ಆ ಮಾತನ್ನ ಯಾಕೆ ಹೇಳಿದ್ರು? ಸಂಗೊಳ್ಳಿ ರಾಯಣ್ಣವ್ರನ್ನ ಹಿಡ್ಕೊಂಡು ನಮ್ಮವರೇ ಅಂತ ಯಾಕೆ ಹೇಳಿದ್ರು? ಯಾಕೆ ಬೇಸರದಿಂದ ಹೇಳಿದ್ರು? ನಾನು ಉತ್ತಮವಾದಂತಹ ಆಡಳಿತ ಮಾಡ್ತಾ ಇದ್ದೇನೆ, ಜನರ ಸ್ಪಂದನೆ ಮಾಡ್ತಾ ಇದ್ದೇನೆ, ಇಷ್ಟೆಲ್ಲ ಇದ್ರೂ ಸಹ ನನ್ನ ಮೇಲೆ ಆರೋಪ ಮಾಡ್ತಾ ಇದ್ದಾರೆ, ನನ್ನನ್ನು ಕುರ್ಚಿಯಿಂದ ಕೆಳಗಡೆ ಇಳಿಸ್ಬೇಕು ಅಂತ ನೋಡ್ತಾ ಇದ್ದಾರೆ. ಈ ಆರೋಪಗಳಿಂದ ಬೇಸರವಾಗಿ ಈ ಮಾತನ್ನು ಅವರು ಹೇಳಿದ್ರ? ಬಹುಶಃ ಕರ್ನಾಟಕದ ರಾಜ್ಯ ರಾಜಕಾರಣದಲ್ಲಿ ಬಹುತೇಕ ರಾಜಕಾರಣಿಗಳು ರಾಜ್ಯವನ್ನು ಆಳಿದ್ದಾರೆ, ಬಹುತೇಕ ಮುಖ್ಯಮಂತ್ರಿಗಳು ಆಳಿದ್ದಾರೆ, ಬಹಳಷ್ಟು ಸಚಿವರುಗಳಾಗಿದ್ದಾರೆ. ಏನು ಅವತ್ತಿನಿಂದ ಇವತ್ತಿನವರೆಗೂ ನಲವತ್ತು ವರ್ಷಗಳ ಕಾಲ ರಾಜಕಾರಣದಲ್ಲಿರುವಂತಹ siddaramaiah, ದೇವೇಗೌಡರು, ರಾಮಕೃಷ್ಣ ಹೆಗಡೆಯವರು, ಯಡಿಯೂರಪ್ಪನವರು, ಇವರೆಲ್ಲರನ್ನೂ ನೀವು ಗಮನಿಸಿ ನೋಡಿದ್ರೆ ಕೆಲವೇ ಕೆಲವು ರಾಜಕಾರಣಿಗಳು ಮಾತ್ರ ನಿಷ್ಠೂರವಾದಿಯಾಗಿರ್ತಾರೆ ನಿಷ್ಠೂರವಾದಿಯಾಗಿರ್ತಾರೆ. ಬಹುಶಃ ಕರ್ನಾಟಕದ ರಾಜ್ಯ ರಾಜಕಾರಣದಲ್ಲಿ ರಾಜಕೀಯವನ್ನು ಉಸಿರಾಗಿಸಿಕೊಂಡಿದ್ದಂಥ ಎಚ್ ಡಿ ದೇವೇಗೌಡರು ಎಚ್ ಡಿ ದೇವೇಗೌಡರಿಗೆ ರಾಜಕಾರಣದಲ್ಲಿ ಯಾವುದೇ ಹಗರಣಗಳಿಗೆ ಸಿಗಾಕೊಂಡಿಲ್ಲ ಅವರು. ಅದೇ ರೀತಿ siddaramaiah ಸಹ ನಲವತ್ತು ವರ್ಷಗಳ ರಾಜಕಾರಣದಲ್ಲಿ ಯಾವುದೇ ಹಗರಣಗಳಿಗೆ ಸಿಗಾಕೊಂಡಿರಲಿಲ್ಲ ಅವರು. ಕಳೆದ ಬಾರಿ ಮುಖ್ಯಮಂತ್ರಿ ಆಗಿದ್ದಾಗ ಐದು ವರ್ಷಗಳ ಕಾಲ ಬಹಳಷ್ಟು ಕೇಸುಗಳಲ್ಲಿ ಅವರನ್ನು ಸಿಗ್ ಸಿಗಾಕ್ಲಿಕ್ಕೆ ನೋಡಿದ್ರು. ವಾಚ್ ವಿಚಾರದಲ್ಲೂ ಸಹ ವಾಚ್ ವಿಚಾರದಲ್ಲೂ ಸಹ ಯಾವುದೋ ಒಂದು ಯಾರನ್ನು ಭೇಟಿ ಮಾಡೋಕ್ಕೆ ಹೋದಾಗ ಆ ಭೇಟಿ ಮಾಡೋಕ್ಕೆ ಹೋದಾಗ ಅದನ್ನು ಫೋಕಸ್ ಮಾಡಿ ಆ ವಾಚ್ ವಿಚಾರ ಬಂತು, ದುಬಾರಿ ವಾಚ್ ವಿಚಾರ ಬಂತು. ವಿಚಾರ ಬಂದಾಗ ಆ ವಾಚನ್ನು ಅವರು ವಾಪಸ್ ಕೊಡ್ತಾರೆ. ಅದು ಸುಮಾರು ಒಂದು ವಾರ ಹದಿನೈದು ದಿವಸಗಳ ಕಟ್ಟಲೆ ಮಾಧ್ಯಮಗಳಲ್ಲಿ ಚರ್ಚೆ ಆಗುತ್ತೆ. ಅದಾದ ನಂತರ ಅವರು ಯಾವುದೇ ಹಗರಣಗಳಲ್ಲಿ ಭಾಗ ಸಿಗಾಕೊಂಡಿಲ್ಲ ಅವರು, ಯಾವುದೇ ಹಗರಣಗಳು ಅವ್ರ ಮೇಲೆ ಬರಲಿಲ್ಲ. ಅವರ ಆಪ್ತರಾಗಿದ್ದಂಥ ಮೈಸೂರು ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ದಂತಹ ಮರಿಗೌಡರು, ಏನು ಅಂದಿನ ಡಿ ಸಿ ಶಿಖಾ ಅವರ ವಿಚಾರದಲ್ಲಿ siddaramaiah ಮುಜುಗರಕ್ಕೆ ಒಳಪಡಬೇಕಾಯ್ತು siddaramaiah ಮುಜುಗರಕ್ಕೆ ಒಳಪಡಬೇಕಾಯ್ತು. ಅದು ಬಿಟ್ಟರೆ ಈಗ ಚುನಾವಣೆ ನಡೀತು, ಮತ್ತೊಮ್ಮೆ ಮುಖ್ಯಮಂತ್ರಿ ಆದರು, ಗ್ಯಾರಂಟಿಗಳನ್ನು ಅನುಷ್ಠಾನಗೊಳಿಸಿದ್ರು, ನುಡಿದಂತೆ ನಡೆದೆ ಅಂತ ಹೇಳಿದ್ರು, ಎಲ್ಲವೂ ಆಯಿತು. ಇಂತಹ ಟಮಯ ಸಮಯದಲ್ಲಿ ಈ ಮುಡಾ ಹಗರಣ ಬಂತು. ಬಹುಶಃ siddaramaiah ಒಳಗಿನ ವಿಚಾರ ಗೊತ್ತಿಲ್ಲ ಅನ್ಸುತ್ತೆ. ನೀವು ಸೂಕ್ಷ್ಮವಾಗಿ ಗಮನಿಸಿ ನೋಡಿ, ಒಂದು ರಾಜಕಾರಣದಲ್ಲಿ ಇದ್ದ ಇರುವಂಥವರು, ರಾಜಕೀಯ ವಿಶ್ಲೇಷಕರು, ನೀವು ಗಮನಿಸಿ ನೋಡಿ.
ಅವರ ಒಳ ವಿಚಾರಗಳು, ಈ ವಿಚಾರಗಳು ಏನು ಕೋರ್ಟಲ್ಲಿ ಏನು ನಡೀತಾ ಇದೆ, ಕೋರ್ಟಿನಲ್ಲಿ ವಾದ ಪ್ರತಿವಾದಗಳು ನಡೀತಾ ಇದೆ, ದಾಖಲೆಗಳನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ಎಲ್ಲ ದಾಖಲೆಗಳ ಅನ್ವಯ siddaramaiahನವರಿಗೆ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ ಅನ್ಸುತ್ತೆ. ಅವರು ಗೊತ್ತಿದ್ರೆ ಮಾಧ್ಯಮಗಳ ಮುಂದೆ ಅವ್ರೇನು ಮೂರು ಎಕರೆ ಅದನ್ನ ಹತ್ತು ಗುಂಟೆ ಜಮೀನ್ ಬಗ್ಗೆ ಮಾತನಾಡ್ಬೇಕಾದ್ರೆ ಏ ಐ ಅರವತ್ತೆರಡು ಕೋಟಿ ರೂಪಾಯಿ ಕೊಟ್ಬಿಟ್ರೆ ಜಮೀನ್ ಕೊಡ್ತೀನಿ ಅಂತ ಹೇಳ್ತಿರ್ಲಿಲ್ಲ. ಅವ್ರಿಗೆ ವಿಷಯ ಗೊತ್ತಿದ್ದಿದ್ರೆ ಆ ವಿಚಾರ ಹೇಳ್ತಿರ್ಲಿಲ್ಲ. ಅವ್ರ ಜೊತೆಯಲ್ಲಿ ನಿಂತಿದ್ದಂತಹ ನಗರಾಭಿವೃದ್ಧಿ ಸಚಿವರು ಹೇಳಿದ್ರು ಅಂತೇಳಿ ಆ ಮಾತನ್ನ ಅವ್ರು ಹೇಳಿದ್ರು. ಆ ಮಾತನ್ನ ಅವ್ರು ಹೇಳಿದ್ರು. ಅರವತ್ತೆರಡು ಕೋಟಿ ರೂಪಾಯಿ ಕೇಳಿದ್ರು. ಯಾವತ್ತಿವ್ರು ಅರವತ್ತೆರಡು ಕೋಟಿ ರೂಪಾಯಿ ಕೇಳಿದ್ರು ಎಲ್ಲ ಒಂದು ಕಡೆ ಎಲ್ಲ ಅಲರ್ಟ್ ಆದ್ರು, ಪ್ರತಿಪಕ್ಷಗಳು ಅಲರ್ಟ್ ಆದ್ರು, ದಾಖಲೆಗಳನ್ನ ಸಂಗ್ರಹಣ ಮಾಡಕ್ ಪ್ರಯತ್ನ ಮಾಡಿದ್ರು, ರಾಜ್ಯಪಾಲರಿಗೆ ದೂರು ಕೊಡುವಂತಹ ಕೆಲಸ ಆಯಿತು. ಒಬ್ಬ ಸ್ನೇಹಮಯಿ ಕೃಷ್ಣ ಏನ್ ದೂರು ಕೊಟ್ಟರು, ಇವತ್ತು ಏನು ದೆಹಲಿಯ ಮಟ್ಟದಿಂದ ವಕೀಲರುಗಳನ್ನ ಕರ್ಕೊಂಡು ಬಂದು ವಾದವನ್ನ ಮಂಡಿಸುವಂತಹ ಪ್ರಕ್ರಿಯೆಗಳು ಪ್ರಾರಂಭ ಆಯಿತು. ಸಿದ್ದರಾಮಯ್ಯನ ಪರವಾಗಿ ಅಭಿಷೇಕ್ ಮನು ಸಿಂಘ್ವಿ ಅವರು ವಾದ ಮಾಡಿದ್ರು, ತುಷಾರ್ ಮೆಹ್ತಾ ಅವರು ರಾಜ್ಯಪಾಲರ ಪರವಾಗಿ ವಾದ ಮಾಡಿದ್ರು. ಸುದೀರ್ಘ ವಾದ ಆಯಿತು. ಇವತ್ತು ಬಹುತೇಕ ವಾದ ಪ್ರತಿವಾದ ಅಂತ್ಯಗೊಳ್ಳುತ್ತೆ, ಮಧ್ಯಂತರ ತೀರ್ಪು ಬರ್ಬೋದು ಅಥವಾ ತೀರ್ಪಿನ ಡೇಟ್ ಅನೌನ್ಸ್ ಆಗ್ಬೋದು ಅಂತ ತಿಳ್ಕೊಂಡ್ರು. ಆದರೆ ಒಂಬತ್ತನೆಯ ತಾರೀಕು ಇವತ್ತು ರಾಘವ ರಾವ್ ಅವರು ಕಂಟಿನ್ಯೂಸ್ ಆಗಿ ಎರಡು ಗಂಟೆಗಳ ಕಾಲ ವಾದ ಮಾಡಿದ್ರು. ಸ್ನೇಹಮಯಿ ಕೃಷ್ಣ ಅವರ ಪರವಾಗಿ ವಾದ ಮಾಡಿದ್ರು. ಒಂಬತ್ತನೆಯ ತಾರೀಕು ಶಶಿಧರ್ ಶೆಟ್ಟರು ನಾನು ವಾದ ಮಾಡ್ತೀನಿ ಅಂತ ಟೈಮ್ ತಗೊಂಡ್ರು. ಒಂಬತ್ತನೆಯ ತಾರೀಕಿನ ನಂತರ ಹನ್ನೆರಡನೆಯ ತಾರೀಕು ಅಭಿಷೇಕ್ ಮನು ಸಿಂಘ್ವಿ ಅವರು ಮತ್ತೊಮ್ಮೆ ನಾನು ವಾದ ಮಾಡ್ತೀನಿ ಅಂತ ಟೈಮ್ ತಗೊಂಡ್ರು. ಬಹುತೇಕ ಈ ತಿಂಗಳ ಅಂತ್ಯದವರೆಗೂ ಸಿದ್ದರಾಮಯ್ಯನವರಿಗೆ ರಿಲೀಫ್ ಸಿಕ್ಕಂಗಾಯ್ತು. ಏನಾದ್ರೂ ಜಡ್ಜ್ಮೆಂಟ್ ಬರ್ಬೇಕಂದ್ರೆ ಈ ತಿಂಗಳ ಕೊನೆಗೆ ಬರಬೇಕು. ಈ ವಿಚಾರವನ್ನ ಅವರ ಸುತ್ತಲೂ ಇರುವಂತಹ ಏನು ಸಲಹೆಗಾರರು ಅಂತ ಏನಿದ್ದಾರೆ, ಸುತ್ತಮುತ್ತಲು ಏನಿದಾರಲ್ಲ ಅವರುಗಳು ಸರಿಯಾದ ರೀತಿಯಲ್ಲಿ ಸಿದ್ದರಾಮಯ್ಯನವರಿಗೆ ಕಮ್ಯುನಿಕೇಟ್ ಮಾಡ್ತಾ ಇಲ್ಲ, ಮಾಹಿತಿಗಳನ್ನು ತಲುಪ್ತಾ ಇಲ್ಲ. ಯಾತಕ್ಕೆ ಈ ವಿಚಾರವನ್ನು ಪ್ರಸ್ತಾಪ ಮಾಡ್ತೀವಿ ಅಂದ್ರೆ, ರಾತ್ರಿ ನಡೆದಂತಹ ಯಾರು ಮಗ್ದುಮ್ ಎಂಬ ಪೊಲೀಸ್ ಅಧಿಕಾರಿ ಮಾತನಾಡಿರುವಂತಹ ವಿಚಾರ ಮಾರನೆಯ ದಿವಸ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಕುತ್ಕೊಂಡು ಪ್ರೆಸ್ ಮೀಟ್ ಅಲ್ಲಿ ಹೇಳ್ತಾರೆ, ಮುಖ್ಯಮಂತ್ರಿ ಮನೆಯಲ್ಲಿ ಏನ್ ನಡೀತು ನಿನ್ನೆ ಮಗ್ದುಮ್ ಏನ್ ಹೇಳ್ದ ಅಂತೇಳಿ ಹೇಳ್ತಾರೆ ಅಂತಂದ್ರೆ, ಸಿದ್ದರಾಮಯ್ಯನವರ ಸುತ್ತಲೂ ಇರುವಂತವರು ಎಷ್ಟು ಬಿಗಿಯಾಗಿದ್ದಾರೆ, ಮಾಹಿತಿಯನ್ನು ಎಷ್ಟು ಕಟ್ಟುನಿಟ್ಟಾಗಿ ಅವರು ಕಾಪಾಡ್ತಾ ಇದ್ದಾರೆ, ಎಷ್ಟು ಸೋರಿಕೆ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಒಂದು ಜೀವಂತ ಸಾಕ್ಷಿ ಇದು ರಾಜಕಾರಣ. ಯಾತಕ್ಕೋಸ್ಕರ ಈ ವಿಚಾರ ಪ್ರಸ್ತಾಪ ಮಾಡಿದೆ ಅಂತಂದ್ರೆ, ಸಿದ್ದರಾಮಯ್ಯನವರು ಕೊನೆಯ ಅವಧಿ ಇದು, ನಾನು ಇನ್ನು ಮುಂದೆ ರಾಜಕೀಯದಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಇದು ನನ್ನ ಕೊನೆಯ ಚುನಾವಣೆ ಅಂತ ಹೇಳಿದ್ದಾರೆ. ವರುಣಾದಲ್ಲಿ ನೇರವಾಗಿ ಹೇಳಿದ್ದಾರೆ, ನಾನು ಕೊನೆಯ ಚುನಾವಣೆ, ರಾಜಕೀಯದಲ್ಲಿ ಸ್ಪರ್ಧೆ ಮಾಡಲ್ಲ ಅಂತ ಹೇಳಿದ್ದಾರೆ. ಕೊನೆಯ ಚುನಾವಣೆ ನಲವತ್ತು ವರ್ಷಗಳ ಕಾಲ ಆಡಳಿತ ಮಾಡಿದಂತಹ ಸಿದ್ದರಾಮಯ್ಯನವರು, ಎಲ್ಲೂ ಸಹ ಹೆಸರು ಕೆಡಿಸ್ಕೊಳ್ದೇ ಇರುವಂತಹ ಸಿದ್ದರಾಮಯ್ಯನವರಿಗೆ ಎಲ್ಲೋ ಒಂದು ಕಡೆ ಅವರ ಸುತ್ತಲೂ ಇರುವಂತವರು ಮಾಹಿತಿ ಸರಿಯಾಗಿ ಕೊಡದೇ ಇರೋ ಕಾರಣಕ್ಕೋಸ್ಕರವಾಗಿ ಎಲ್ಲವೂ ಚಕ್ರವ್ಯೂಹದಲ್ಲಿ ಏನಾದರೂ ಸಿಕ್ಕಾಕೊಂಡ್ಬಿಟ್ರ, ಮಾತುಗಳು ಹೇಳಬೇಕಾದ್ರೆ ಸಿಗಾಕೊಂಡ್ಬಿಟ್ರ? ಈ ಎಲ್ಲವನ್ನು, ಈ ವಾದ ಪ್ರತಿವಾದಗಳನ್ನು ಗಮನಿಸಿದವರಿಗೆ ಕರೆಕ್ಟಾಗಿ ಗೊತ್ತಿರುತ್ತೆ. ಈ ದಾಖಲೆಗಳನ್ನು ಪರಿಶೀಲನೆ ಮಾಡಿಲ್ಲ. ಬಹುಶಃ ಸಿದ್ದರಾಮಯ್ಯನವರು ವಕೀಲರಾಗಿದ್ದರೆ ಈ ಎಲ್ಲ ದಾಖಲೆಗಳು ಏನು ನಿಂಗ ಇಂದ ಹಿಡಿದು ಅವರ ಮಕ್ಕಳಿಂದ ಹಿಡಿದು ಮತ್ತೆ ಯಾರೋ ಡಿನೋಟಿಫಿಕೇಶನ್ ಆಗಿರೋದ್ರಿಂದ ಹಿಡಿದು ಸೇಲ್ ಡೀಡಿಂದ ಹಿಡಿದು ಏನೋ ಗಿಫ್ಟ್ ಡೀಡಿಂದ ಹಿಡಿದು ಪ್ರತಿಯೊಂದನ್ನು ಇವರು ಮುಂದೆ ಇಟ್ಟಿದ್ದಿದ್ರೆ ಇವರೇ ಐಡಿಯಾ ಕೊಡ್ತಿದ್ರೇನೋ. ಆದರೆ ಇವ್ರಿಗೆ ಸರಿಯಾಗಿ ಮಾಹಿತಿ ಕೊಡಲಿಲ್ಲ. ಬಹುಪರಾಗ್ ಬಹುಪರಾಗ್ ಅಂತ ಹೇಳ್ತಾ ಬರ್ತಾ ಶುರು ಮಾಡಿದ್ರು. ಇವತ್ತು ಏನು ಹೈಕೋರ್ಟ್ನಲ್ಲಿ ಸುದೀರ್ಘವಾದಂತಹ ವಾದ ಪ್ರತಿವಾದಗಳು ನಡೀತಾ ಇದ್ದಾವೆ. ಬಹುಶಃ ಎಲ್ಲರಿಗೂ ಅನ್ನಿಸೋದೇನಪ್ಪ ಅಂತಂದರೆ, ಏನು ಮೊನ್ನೆ ಜಡ್ಜು ಜಡ್ಜ್ ನಾಗಪ್ರಸನ್ನ ಅವರು ಏನು ಕೇಳಿದ್ರು, ಸಿ ಎಂ ಅವರ ನೇರ ಪಾತ್ರ ಇದೆಯಾ ಅಂತ ಕೇಳಿದ್ರು. ಶಶಿಧರ್ ಶೆಟ್ಟರು ಇಲ್ಲ ಅಂತ ಹೇಳಿದ್ರು. ಅಬ್ರಹಾಂ ಪರ ವಕೀಲರು ರೆಡ್ಡಿ ಅವರು ಹೇಳಿದ್ರು, ನಾನು ಅದಕ್ಕೆ ಎಕ್ಸ್ಪ್ಲೈನ್ ಮಾಡ್ತೀನಿ ಅಂತಂದರು. ಆ ಒಂದು ವಿಚಾರ ನೇರವಾಗಿ ಭಾಗವಹಿಸಿದ್ದಿಲ್ಲ, ನೇರ ಪಾತ್ರ ಇಲ್ಲದೆ ಇರೋದ್ರಿಂದ ಎಲ್ಲ ಒಂದು ಕಡೆ ಸಿದ್ದರಾಮಯ್ಯನವರು ಸೇಫ್ ಆಗ್ಬೋದಾ ಅಂತ ಅವರ ಅಭಿಮಾನಿಗಳು ಮತ್ತು ಅವರಿಗೆ ಅವರನ್ನು ಪ್ರೀತಿಸುವವರಿಗೆ ಎಲ್ಲ ಒಂದು ಕಡೆ ಮನಸ್ಸಿನಲ್ಲಿ ಅನ್ನಿಸ್ತಾ ಇದೆ. ಇನ್ನು ಅಭಿಷೇಕ್ ಮನ್ವಿ ಮನು ಸಿಂಘ್ವಿ ಅವರು ಆ ನಾಲ್ಕು ಮೂರು ಪ್ರಾಸಿಕ್ಯೂಷನ್ ಬಗ್ಗೆ ಮಾತಾಡಿದ್ರಲ್ಲ, ರಾಜ್ಯಪಾಲರ ಟೇಬಲ್ನಲ್ಲಿ ಮೂರು ಪ್ರಾಸಿಕ್ಯೂಷನ್ ಇದೆ, ಒಂದು ಕುಮಾರಸ್ವಾಮಿ ಅವ್ರದ್ದು, ನಿರಾಣಿ ಅವ್ರದ್ದು, ಜೊಲ್ಲೆ ಅವ್ರದ್ದಿದೆ ಅಂತ ಹೇಳಿದ್ರಲ್ಲ. R T ಅರ್ಜಿ ಸಿ ಎಂ ಇಬ್ರಾಹಿಂ ಇಬ್ರಾಹಿಂ ಕಡೆ ವಕೀಲರು ಅವರು ಆರ್ ಟಿ ಅರ್ಜಿ ಕೊಡ್ತಾರೆ, ಯಾವುದೂ ಬಾಕಿ ಇಲ್ಲ, ಎಲ್ಲವೂ ಸಹ ಆ ಇಲಾಖೆಗೆ ವಾಪಸ್ ಕಳಿಸಿದೆ ಅಂತ ಕೊಟ್ಟಾಗ ಅಲ್ಲೂ ಸಹ ಮಾಹಿತಿಯ ಕೊರತೆ ಆಯಿತು. ರಾಜಭವನ್ ಚಲೋ ಆದಾಗ ಅಲ್ಲಿಯೂ ಸಹ ಮಾಹಿತಿ ಕೊರತೆ ಆಯಿತು, ಮುಖಭಂಗ ಆಯಿತು. ಇದಕ್ಕೆಲ್ಲ ಕಾರಣ ಅದಕ್ಕೋಸ್ಕರವಾಗಿ ಸಿದ್ದರಾಮಯ್ಯನವರು ದೇವರಗುಡ್ಡದಲ್ಲಿ ಹೇಳಿದ್ದು ಅನ್ಸುತ್ತೆ, ಸಂಗೊಳ್ಳಿ ರಾಯಣ್ಣನವ್ರನ್ನ ಹಿಡ್ಕೊಟ್ಟವರು ನಮ್ಮವರೇ, ನಾನು ಇಷ್ಟು ಚೆನ್ನಾಗಿ ನಾನು ಕೆಲಸ ಮಾಡ್ತಿದ್ರು ಸಹ ಎಲ್ಲ ಒಂದು ಕಡೆ ನನ್ನ ಮೇಲೆ ಆರೋಪ ಬರ್ತಾ ಇದೆ ಅಂತ ಯಾಕೆ ಕೇಳಿದ್ರು ಅಂತಂದ್ರೆ ಮಾಹಿತಿಯ ಕೊರತೆ, ಸರಿಯಾಗಿ ಮಾಹಿತಿಯನ್ನು ತಿಳಿಸದೇ ಇರುವಂಥದ್ದು, ಮಾಹಿತಿಯನ್ನು ಸೋರಿಕೆ ಮಾಡ್ತಾ ಇರೋದ್ರಿಂದ ಸಿದ್ದರಾಮಯ್ಯನವರಿಗೆ ಹಿನ್ನಡೆ ಆಗ್ತಾ ಇದೆ. ಇವತ್ತು ಕೋರ್ಟಿನಲ್ಲಿ ನಿಲ್ಲುವಂತಹ ಪರಿಸ್ಥಿತಿಗೆ ಬಂದಿದೆ. ಇದು ಸಿದ್ದರಾಮಯ್ಯನವರ ಮನಸ್ಸಿನಲ್ಲಿರುವಂತಹ ನೋವು ಇರಬಹುದು. ಬಹುಶಃ ನಲವತ್ತು ವರ್ಷಗಳ ರಾಜಕೀಯದಲ್ಲಿ ಈ ರೀತಿಯಾದಂತಹ ಮುಜುಗರ ಬರುತ್ತೆ ಅಂತ ಅವರು ಅಂದ್ಕೊಂಡಿರಲಿಲ್ಲ. ರಾಜಕೀಯ ವಿಶ್ಲೇಷಕರಿಗೆ ಗೊತ್ತಿರುತ್ತೆ. ಬಹಳಷ್ಟು ರಾಜಕಾರಣಿಗಳು, ರಾಮಕೃಷ್ಣ ಹೆಗಡೆ ಅವರಿರ್ಬೋದು, ಬಂಗಾರಪ್ಪ ಅವರಿರ್ಬೋದು, ಕುಮಾರಸ್ವಾಮಿಯವರ ಮೇಲೆ ನೂರೈವತ್ತು ಕೋಟಿ ರೂಪಾಯಿ ಹಗರಣ ಮುಖ್ಯಮಂತ್ರಿ ಆದ ದಿನದಿಂದಲೇ ಹಗರಣ ಸ್ಟಾರ್ಟ್ ಆಯಿತು. ಯಡಿಯೂರಪ್ಪನವರ ಮೇಲೆ ಸಿಕ್ಕಾಪಟ್ಟೆ ಹಗರಣ ಬಂತು, ಜೈಲಿಗೆ ಹೋಗಿ ಬಂದರು. ಈ ಎಲ್ಲವನ್ನೂ ನೀವು ಗಮನಿಸಿ ನೋಡಿದ್ರೆ ಎಲ್ಲದಕ್ಕಿಂತ ವಿಶೇಷವಾದಂಥ ಒಬ್ಬ ರಾಜಕಾರಣಿ ಅಂತೇಳಿ ಸಿದ್ದರಾಮಯ್ಯನವರನ್ನ ನಾವು ವಿಶ್ಲೇಷಣೆ ಮಾಡಬಹುದು. ಸ್ನೇಹಿತರೆ, ಈ ಒಂಬತ್ತು ಮತ್ತು ಹನ್ನೆರಡು ಎರಡು ದಿನಗಳ ಕಾಲ ಪ್ರತಿವಾದ ಯಾರು? ಶಶಿಧರ್ ಶೆಟ್ಟರು ಮಾತಾಡ್ತಾರೆ, ಅಭಿಷೇಕ್ ಮನು ಸಿಂಘ್ವಿ ಅವರು ಮಾತಾಡ್ತಾರೆ, ಅವರು ವಾದ ಮಂಡಿಸ್ತಾರೆ. ವಾದವೆಲ್ಲ ಆದಮೇಲೆ ಸುದೀರ್ಘವಾದಂತಹ ದಾಖಲೆಗಳನ್ನು ಕೊಟ್ಟಿದ್ದಾರೆ. ಆ ದಾಖಲೆಗಳನ್ನೆಲ್ಲ ಪರಿಶೀಲನೆ ಮಾಡಿ ಜಡ್ಜ್ಮೆಂಟ್ಗೆ ಬಹುಶಃ ಒಂದು ಹದಿನೈದು ದಿವಸ ಟೈಮ್ ತಗೊಳ್ಬೋದು. ಸೆಪ್ಟೆಂಬರ್ ಕೊನೆಯ ವಾರದಲ್ಲಿ ಇದರ ಜಡ್ಜ್ಮೆಂಟ್ ಬರ್ಬೋದು. ಅಲ್ಲಿಯವರೆಗೂ siddaramaiah ನಿರಾಳವಾಗಿರ್ತಾರೆ, siddaramaiah relief ಸಿಕ್ಕಿದೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.